Hi hello everyone, welcome back to my YouTube channel. So ಇವತ್ತು ಮೂರನೇ ವಾರದ ಮಂಗಳಗೌರಿ ಪೂಜೆ ವ್ರತ ಇದೆ. ಸೊ ಶ್ರಾವಣ ಮಾಸದಲ್ಲಿ ಮೂರನೇ ಬಾರಿ ಬರೋ ಮಂಗಳಗೌರಿ ವ್ರತನ ನಾವಿವತ್ತು ಮಾಡ್ತಾಯಿದ್ದೀವಿ. ಸೊ ನಾನು ಪ್ರತಿ ವಾರ ಏನೇನು ಪೂಜೆ ಮಾಡ್ತಿದ್ದೋ ಅದನ್ನೆಲ್ಲ ನಾನು ಹೇಗೆ ರೆಡಿ ಮಾಡ್ತಿದ್ದೆ ಅದನ್ನು ಕೂಡ ಅಪ್ಲೋಡ್ ಮಾಡ್ತಿದ್ದೆ. ಸೊ ಈ ವಾರ ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ನಮ್ಮ ಮಾವನ ಮನೆಗೆ ಜೇನುಕಲ್ ಸಿದ್ದೇಶ್ವರ ದೇವ್ರನ್ನ ಕರೆಸ್ತಾ ಇದ್ದಾರೆ. ಸೊ ನಾವೆಲ್ಲ ಅಲ್ಲಿಗೆ ಪೂಜೆ ಮಾಡಿಕೊಂಡು ಹೋಗ್ತಾ ಇದ್ದೀವಿ.
ನೀರ್ ಹಾಕವ, ನೀರ್ ಹಾಕು.
ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸರ್ವಲೋಕಾನಾಂ ವಿಸಜೇ ಭವರೋಹಿಣಾಂ ಹರೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ತಂತು ದೇವಾನಾಂ ಗಮನಾತ್ ಅಂತರಕ್ಷತಾಂ ಕುರ್ಯಾದ್ ಘಂಟಾರೋ ಭಕ್ತಾ ದೇವತಾಹ್ವಾನಲಾಂಛನಂ.
ಕುಸುಮಾಕ್ಷತಾಂ ಗೃಹೀತ್ವಾ ವಿವ ಸಂಪ್ರಪ್ತೋ ವಾಗರ್ಥೋ ಪರಿವರ್ತಯೇ.
ಜಗದ ಪಿತರೋ ವಂದೇ ಪಾರ್ವತಿ ಪರಮೇಶ್ವರೋ. ಸರ್ವಾರ್ಥ ಸಾಧಕೆ ತ್ರ್ಯಂಬಕೆ ದೇವಿ ನಾರಾಯಣೇ ನಮೋಸ್ತುತೇ.
ನಮಃ. ಓಂ ಶೂಲಪಾಣಯೇ ನಮಃ. ಓಂ ಖಟ್ವಾಂಗಿನೇ ನಮಃ. ಓಂ ವಿಷ್ಣುವಲ್ಲಭಾಯ ನಮಃ. ಓಂ ಶಿಬಿವಿಷ್ಟಾಯ ನಮಃ.
ಅನುರಾಗ ಭಕ್ತಿಯಲಿ ಮರಣ ಸಂಗಮಗೆ ಬೆಳಗಿರಿ ಜ್ಞಾನಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಎಂಬುದ ಬಿಡಿರೋ ನರಕವೇ ಪ್ರಾಪ್ತಿ ಜ್ಞಾನಿಗಳು ನಾಡಿರೋ. ಜ್ಞಾನಿ ಎಂಬುದ ಬಿಡಿರೋ ನರಕವೇ ಪ್ರಾಪ್ತಿ ಜ್ಞಾನಿಗಳು ನಾಡಿರೋ.
ನೀನಾವಿಷಯದ ಜನ್ಮ ಹಿಂದುಳಿದ
ಜನ್ಮಕ್ಕೆ
ನೀನಾವಿಷಯದ ಜನ್ಮ ಹಿಂದುಳಿದ ಜ್ಞಾನ ವೇದತೆ ಎಂದು ಮನವೊಪ್ಪೆ ಬೆಳಗಿರೆ.
ಜನ್ಮಕ್ಕೆ ಜ್ಞಾನಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ವರ್ಣದ ಸ್ಥೂಲವೋ ಮಾನವ ಜನ್ಮ ಹುಟ್ಟಿ ಬರುವುದೇ ದುರ್ಲಭವೋ. ಅಷ್ಟವರ್ಣದ ಸ್ಥೂಲವೋ ಮಾನವ ಜನ್ಮ ಹುಟ್ಟಿ ಬರುವುದೇ ದುರ್ಲಭವೋ. ಗುರು ಯಮಗೆ ಮಾಡಿದ ಫಲದಿಂದ ಕೊಟ್ಟಾನೋ ಗುರು ಯಮಗೆ ಮಾಡಿದ ಫಲದಿಂದ ಹುಟ್ಟಿದ ಮಗನ ಹೆಸರು ಶಿವನೆಂದು ಕರೆಯಿರಿ. ಜ್ಞಾನಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಿರ್ಮಲವಾದ ಮನವೇ ಕರ್ಪೂರದಾರತಿ.
ಹಾಗೆ ನಮ್ಮ ಮನೆಯವರೆಲ್ಲ ಪುರೋಹಿತಿಕೆ ಮಾಡೋದ್ರಿಂದ ಎಲ್ಲ ಹೇಳ್ತಿದ್ದಿದ್ದ ಮಂತ್ರ ನೋಡೋಕ್ಕೂ ತುಂಬ ಖುಷಿ ಆಗ್ತಿತ್ತು. ಸೊ ನೋಡಿದ್ರಲ್ಲ ಗಾಯ್ಸ್, ಪೂಜೆ ಎಲ್ಲ ಹೇಗೆ ನಡೀತು ಅಂತ ಹೇಳಿ. ಸೊ ಜೇನುಕಲ್ ದೇವರು ಬಂದಿದ್ದರಿಂದ ನಾನು ಇನ್ ಬಿಟ್ವೀನ್ ಏನೂ ಮಾತಾಡಲಿಲ್ಲ, ಏಕೆಂದರೆ ಅಭಿಷೇಕ ಮಾಡ್ತಾಯಿದ್ರು, ಹಾಗೆ ಪೂಜೆ ಎಲ್ಲ ಮಾಡ್ತಿದ್ರು. ಸೊ ಇನ್ ಬಿಟ್ವೀನ್ ಮಾತಾಡಿದ್ರೆ ಚೆನ್ನಾಗಿರಲ್ಲ ಅಂತ ಹೇಳಿ ಏನೂ ಡಿಸ್ಟರ್ಬೆನ್ಸ್ ಮಾಡಲಿಲ್ಲ. ಸೊ ಎಲ್ಲ ಬಂದಿರೋರಲ್ಲಿ ಈಗ ರೀಸೆಂಟಾಗಿ ರಾಖಿ ಹಬ್ಬ ಆಗಿದ್ದರಿಂದ ಎಲ್ಲರೂ ರಾಖಿ ಕಟ್ಟಿ ರೋಲ್ ಕಾಲ್ ಮಾಡ್ಕೊತಿದ್ರು. ಹಾಗೆ ತುಂಬ ಮಳೆ ಬರ್ತಿತ್ತು. ಸೊ ದೇವ್ರು ಕರ್ಸಿದ ದಿನವೇ ಈವ್ನಿಂಗ್ ತುಂಬ ಜೋರು ಮಳೆ, ಹಾಗಾಗಿ ಎಲ್ಲ ಒಳಗೆ ಸೇರ್ಕೊಂಬಿಟ್ಟಿದ್ರು. ಈ ಫಂಕ್ಷನ್ಗಳು ಮಾಡಿದಾಗ ಮನೆ ತುಂಬ ಅಕ್ಕ ತಂಗಿದಿರು ಅಣ್ಣ ತಮ್ಮದಿರು ಎಲ್ಲ ತುಂಬ್ಕೊಂಡಿರ್ತಾರಲ್ಲ, ಅದನ್ನ ನೋಡೋಕ್ಕೆ ಏನೋ ಒಂಥರ ಚಂದ. ಸೊ ಒಬ್ಬೊಬ್ಬರೇ ಒಬ್ಬೊಬ್ಬರೇ ನಮ್ಮ ದೊಡ್ಡಮ್ಮ, ಆಂಟಿ ಮತ್ತು ಅಮ್ಮಂಗೆ ಅಣ್ಣ ತಮ್ಮದಿರು ಜಾಸ್ತಿ. ಹಾಗಾಗಿ ಯಾರ್ಯಾರು ಸಿಗ್ತಾರೋ ಎಲ್ಲರಿಗೂ ರಾಖಿ ಕಟ್ತಿದ್ರು. ನನಗಂತೂ ನೋಡೋಕ್ಕೆ ಹೆವಿ ಖುಷಿ ಆಗ್ತಿತ್ತು, ಎಲ್ಲ ಫುಲ್ ನಗ್ತಿದ್ರು. ಸೊ ಒಬ್ಬೊಬ್ಬರನ್ನೇ ಒಬ್ಬೊಬ್ಬರನ್ನೇ ಹಿಡ್ತಿಡ್ತು ರಾಖಿ ಕಟ್ತಿದ್ರು. ಯಾವ ವರ್ಷವೂ ನಾನು ಈ ಥರ ಕಣ್ಣಾರೆ ನೋಡಿರಲಿಲ್ಲ. ಅವರು ನಮ್ಮ ಮೂರು ಜನ ದೊಡ್ಡಮ್ಮ, ಆಂಟಿ, ಅಮ್ಮ ಆಗಲಿ ಯಾವತ್ತೂ ಹಂಗೆ ಈ ಥರ ಎಲ್ಲ ಬರೋದು, ಕಟ್ಟೋದು, ದುಡ್ಡು ಇಸ್ಕೊಳ್ಳೋದು ಈ ಥರ ಎಲ್ಲ ಮಾಡ್ತಿರ್ಲಿಲ್ಲ. ಈ ಸತಿ ಫಂಕ್ಷನ್ ಇದ್ದಿದ್ದರಿಂದ ಎಲ್ಲ ಒಟ್ಟಿಗೆ ತಗ್ಲಾಕೊಂಡ್ರು ಅಂತ ಹೇಳಿ ಕೆಲಸ ಮಾಡಿದ್ದವರು. ಸೊ ಆದರೂ ಏನೋ ಒಂಥರ ಖುಷಿ ಇತ್ತು.
ಹಾಗೆ ಇದನ್ನೆಲ್ಲ ನೋಡೋಕ್ಕೇನೋ ಒಂಥರ ಖುಷಿ ಆಗುತ್ತೆ, ಎಲ್ಲ ಜನ ಜೊತೇಲಿ ಇರೋದು, ಈ ರಾಖಿ ಕಟ್ಟೋದಾಗಲಿ ಆಶೀರ್ವಾದ ಮಾಡಿಸ್ಕೊಳ್ಳೋದಾಗಲಿ ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಅಣ್ಣ ತಂಗಿ ಹಳೆ ಸಂಬಂಧನೆಲ್ಲ. ಸೊ ನೋಡಿ ನೋಡ್ತಾ ಇನ್ನೂ ನಮ್ಮ ಪಕ್ಕದ ಮನೆ ಮಾಮನ ಮನೆಗೂ ಜೇನುಕಲ್ ಸಿದ್ದೇಶ್ವರನ ಕರೆಸಿದ್ರು. ಸೊ ಸುಮ್ಮನೆ ಪೂಜೆ ಮಾಡಿಸಿದ್ರು, ಇಲ್ಲ ಏನು ಅಭಿಷೇಕ ಆಗಲಿ ಏನು ಮಾಡಿಸಿರ್ಲಿಲ್ಲ. ದೇವರು ಒಳಗೆ ಬಂತು. ಸೊ ಮಾಮೂಲಿ ಪೂಜೆ ಮಾಡಿ ಕಳಿಸಿದ್ರು. ಸೊ ನನಗಂತೂ ಇದೊಂಥರ ಚಿಕ್ಕ ಫಂಕ್ಷನ್ ಆದಂಗೆ ಆಗೋಯ್ತು. ಹೆವಿ ಎಕ್ಸೈಟ್ಮೆಂಟ್ ಇತ್ತು, ನೋಡೋಣ ಹೆಂಗೆ ಏನು ಎತ್ತ ಅಂತ. ನಾನೇ ಅವತ್ತು ಜೇನುಕಲ್ ಮೇರೆ ದೇವ್ರನ್ನ ನೋಡೇ ಇರಲಿಲ್ಲ, ಇದೇ ಫಸ್ಟ್ ಟೈಮ್ ನೋಡಿದ್ದು. ಹಾಗಾಗಿ ಜನ ಎಲ್ಲ ಬಂದಿದ್ದರು, ಅದನ್ನೆಲ್ಲ ನೋಡೋಕೆ ತುಂಬ ಖುಷಿ ಆಗ್ತಿತ್ತು. ಸೊ ನೋಡಿ, ಇದೇ ಜೇನುಕಲ್ ಸಿದ್ದೇಶ್ವರ. ಅಲ್ಲೇನು ಮಾತಾಡೋಕ್ಕಾಗಲಿಲ್ಲ ಆ ಮನೇಲಿ. ಸೊ ಇಲ್ಲಿ ಸಿಂಪಲಾಗಿ ಪೂಜೆ ಮಾಡಿದರು.
ಏಕದೈವಂ ಯಜಮಾನ ಆಯುಸ್ತೇಜೋ ದದಾತಿ ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ ಕರ್ಪೂರಮಂಗಳನಿರಾನಂದಸ್ಯಾಮಿ. ಹರಾಹ ಓಂ ನೈವೇದ್ಯಸೋಪೇತಂ ನಾನಾಭಕ್ತ ಸಮವೇತಂ ದ್ರಕ್ಷೀರ ಕೃಪೋವೇತ ನೈವೇದ್ಯಂ ಹೃದಾ ನೈವೇದ್ಯಂ ನೈವೇದ್ಯಾಮಿ. ನೈವೇದ್ಯಾನಂತರೇ ಆಚನಂ ಸರ್ಪಯಂ ಸಾಷ್ಟಾಂಗ ನಮಸ್ಕಾರಂ ಚ ಕರೋಮಿ. ಜಯಮಂಗಳಮಸ್ ಪಾರ್ವತಿ ಪತೆ ಹರ ಮಹಾದೇವ ಹರ ನಮಃ ಪಾರ್ವತಿ ಪತೆ ಹರ ಮಹಾದೇವ ಶಿವ ನಮಃ ಪಾರ್ವತಿ ಪತೆ ಹರ ಮಹಾದೇವ. ಅಲಕ್ರಂಜನಾ ಶ್ರೀ ಗುರು ಸದ್ಗುರು ಜೇನುಕಲ್ ಸಿದ್ದೇಶ್ವರ ರಾಜ ಕಿ ಜೈ.
ಸೊ ನೋಡಿದ್ರಲ್ಲ, ಜೇನುಕಲ್ ಸಿದ್ದೇಶ್ವರ ದೇವ್ರು ಬಂದಿದ್ನೆಲ್ಲ, ಪೂಜೆ ಮಾಡಿಸಿದ್ನೆಲ್ಲ. ಸೊ ಬೆಳಗ್ಗೆಯಿಂದ ಮಂಗಳಗೌರಿ ಪೂಜೆನ ತುಂಬ ಅಪ್ಲೋಡ್ ಮಾಡಬೇಕು ಅಂತ ಆಸೆ ಇತ್ತು, ಬಟ್ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಮನೆಗೆ ನೆಂಟರು ಬಂದಿದ್ರಲ್ಲ. ಸೊ ಸೊ ಯಾರ್ಯಾರೆಲ್ಲ ವಿಡಿಯೋ ನೋಡಿದಿರೋ, thanks for watching. Like, comment and subscribe please.